ತಾವು ಸದಸ್ಯತ್ವವನ್ನು ಪಡ್ಕೊಂಡು ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ
ಯಶಸ್ವಿಯಾಗಿ ಬಂದಿದೆ. ಇಡೀ ಕರ್ನಾಟಕದಿಂದ ಸುಮಾರು 15ರಿಂದ 10ರಿಂದ 15 ಲಕ್ಷ ಸಾವಿರ ಜನ ಬಂದಿದ್ದಾರೆ. ಈ ಉದ್ಯಮ ಉಳಿಬೇಕು ಅಂದರೆ ಈ ಅಬಕಾರಿ ಅಧಿಕಾರಿಗಳಿದಾರಲ್ಲ, ಮಂತ್ರಿಗಳು ಏನೂ ಇದರಲ್ಲಿ ತಪ್ಪಿಲ್ಲ, ಮುಖ್ಯಮಂತ್ರಿಗಳು ತಪ್ಪಿಲ್ಲ. ಅಧಿಕಾರಿಗಳು ಲಂಚ ಹೊಡೆದು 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 ಅವ್ರ ಹೊಟ್ಟೆ ಬೆಳೆಸ್ಕೊತಿದ್ರೆ ವಿನ ನಮ್ಮನ್ನೇನೂ ಸುಲ್ಲ. ಅವ್ರಿಗೆ ಜಾಸ್ತಿ ಆಯಿತು, ಒಂದು 20,000 ಇದ್ದಿದ್ದು ಸಂಬಳ ಈಗ 1.5 ಲಕ್ಷ 2 ಲಕ್ಷ ಆಗ್ತಿತ್ತು. ನಾವು ಇನ್ನೂ ಅಲ್ಲೇ ಇದ್ದೀವಿ, ನಾವೇನು ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ 1 to double licence fees ಅಂದರೆ ನಾವೇನು ಕಟ್ಟೋಕ್ಕೂ ಆಗಲ್ಲ. ಈ ಉದ್ಯಮದ ನಾನು ಸುಮಾರು 68ರಿಂದ ಇವತ್ತಲ್ಲ 56 ವರ್ಷದಿಂದ ಇದೇ ಉದ್ಯಮದಲ್ಲಿದ್ದೀನಿ. ಇನ್ನು ಬೇರೆ ಕಡೆ ಹೋಗಿ ಬೇರೆ ಬಿಸ್ನೆಸ್ ಮಾಡೋದು ನಮಗೆ ಗೊತ್ತಿಲ್ಲ. ಇದೇ ಉದ್ಯಮ, ಹೆಂಡತಿ ಮಕ್ಕಳಾಗಲಿ ಫ್ಯಾಮಿಲಿ ಇದರಲ್ಲೇ ಸಾಕ್ಬೋದು. ಈ ಮಾಡೋ ಇವರು ಮಂತ್ರಿ ಗೌರ್ಮೆಂಟಿಂದ ಯಾವುದು ಪ್ರಾಬ್ಲಮ್ ಇಲ್ಲ. ಈ ಅಧಿಕಾರಿಗಳಿದ್ದಾರಲ್ಲ, ಇಲ್ದಿದ್ದೆಲ್ಲ ಹೇಳ್ತಿರ್ತಾರೆ.
ಅಧಿಕಾರಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಅಧಿಕಾರಿಗಳೇ ಅವ್ರು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಹೋಗುತ್ತೆ. ಅವ್ರ ಮನೆ ಮಠಗಳು ನೋಡಿದ್ರೆ ಸಾವಿರಾರು ಕೋಟಿ ಇದ್ದಾವೆ. ಒಬ್ಬನ್ನ ಸಸ್ಪೆಂಡ್ ಆಗಿರೋ DC ತಂದು ಮತ್ತೆ ಅಲ್ಲಿಗೆ ಕುಂಡಿಸ್ತಾರೆ. ಮತ್ತು ಎಲ್ಲ ಇಲಾಖೆಯಿಂದ ಅವ್ರನ್ನ ಹಿಡ್ದಿರ್ತಾರೆ ಭ್ರಷ್ಟಾಧಿಕಾರಿ ಅಂತ, ಆದರೂ ಮತ್ತೆ ತಂದು ಅಲ್ಲೇ ಕೊಡ್ತಾರೆ. ಇದಕ್ಕೆ ಕಾರಣ ಲಂಚ. ನಮ್ಮ ತಾವು 10 ರೂಪಾಯಿ ತಗೊಂಡ್ರೆ ಇಲ್ಲಿ ಬಂದು 1 ಲಕ್ಷ ಕೊಡ್ತಾರೆ ಅವ್ರಿಗೆ, ಮತ್ತೆ ಬಂದು 10 ಲಕ್ಷ ಅದೇ ಕೆಲಸ ಮಾಡ್ತಾರೆ. ಇಲ್ಲಿ ಏನು ಕಳ್ಕೊಟ್ಟು ಕೊಟ್ಟಿರ್ತಾರೋ ಬರೋದಕ್ಕೆ ಅದ್ರ 10ರಷ್ಟು ಬಂದು ವಸೂಲು ಮಾಡ್ತಾರೆ. ಇಂಥ ಭ್ರಷ್ಟ ಅಧಿಕಾರಿಗಳಿದ್ದರೆ ನಾವು ಯಾರೂ ಉದ್ಧಾರ ಆಗಲ್ಲ. ಅವರು ಬಾಯಿ ಮುಚ್ಕೊಂಡಿದ್ದರೆ ಸರ್ಕಾರ ಭಾರ ನಮ್ಮ ಬಗ್ಗೆ ಕರುಣೆ ಇದೆ, ಅದಕ್ಕಾಗಿ 50% ಮಾಡಿದ್ದಾರೆ. ಇಲ್ಲ ಅಂದರೆ ಇವ್ರ ಮಾತು ಕೇಳಿದ್ರೆ ಇನ್ನೂ ಅಧೋಗತಿ ಆಗ್ತಿತ್ತು. ಸರ್ಕಾರದ ಬಗ್ಗೆ ನಮ್ಗೆ ಯಾವ ಕೋಪನೂ ಇಲ್ಲ. ಸರ್ಕಾರ ನಮ್ಗೆ ಹೆಲ್ಪ್ ಮಾಡ್ತಾಯಿದೆ, ಇನ್ನೂ ಹೆಲ್ಪ್ ಮಾಡ್ಬೇಕು. ಏನಂದರೆ ಈಗ ಮುಂಚೆ 20% ಇತ್ತು, ಈಗ 10% ಮಾಡಿದ್ದಾರೆ. ಇನ್ನೊಂದು 5% 6% ಮಾರ್ಜಿನ್ ನಮ್ಗೆ ಜಾಸ್ತಿ ಮಾಡಿದ್ರೆ ನಾವೆಲ್ಲರೂ ಸುಖವಾಗಿರ್ತೀವಿ. ನಮಗೆ 15% ಕೊಟ್ಟರೆ ಈ ಜಾಸ್ತಿ ಮಾರೋದು ಇಲ್ಲ, ಈ ಅಧಿಕಾರಿಗಳಿಗೂ ದುಡ್ಡು ಕೊಡಲ್ಲ, ರಿನ್ಯೂವಲ್ ದುಡ್ಡು ಕೊಡಲ್ಲ. ನಮ್ಗೆ ಸಾಕಾಗುತ್ತೆ, ನಾವು ಮಾಡ್ಕೊಳ್ತೀವಿ. ಇವು ಏನು ನಮ್ಗೆ ಕಮ್ಮಿ ಆಗ್ತಾವೋ 5 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾರೋಕೆ ಹೋಗ್ತೀವಿ, ಅಧಿಕಾರಿಗಳು ಬರ್ತಾರೆ. ಅದರಿಂದ ಅಧಿಕಾರಿಗಳು ದುಡ್ಡು ತಿನ್ನೋಕ್ಕೆ ಹಾಗೆ ನಮ್ಮ ಗೌರ್ಮೆಂಟಿಗೆ ಅಲ್ಲಿ ಇಲ್ದಿದ್ದೆಲ್ಲ ಹೇಳಿ 108 ತರಲೆಗಳು ಹೇಳಿ ಅಧಿಕ ನಮ್ಮ ಲೈಸೆನ್ಸ್ಗಳ ಮೇಲೆ ಭಾರಿ ಕಿರುಕುಳ ಕೊಡ್ತಾರೆ. ಅವ್ರದ್ದೇ ಇದೆಲ್ಲ ಕಾರಣ. ಯಾವ ಕಾರಣಕ್ಕೂ ಸರ್ಕಾರದ ಮೇಲೆ ನಮ್ಗೆ ಯಾವ ಸಿಟ್ಟು ಇಲ್ಲ, ಯಾವುದೂ ಇಲ್ಲ.
ತಮ್ಮ ಹೆಸರು ಸರ್?
ವೆಂಕಟಸ್ವಾಮಿ, ಹಿರಿಯೂರು ತಾಲೂಕು ನಮ್ಮದು. ನಾನು ಸುಮಾರು ಇದರಿಂದ 56 ವರ್ಷದಿಂದ ಓಪನ್ ಆದಾಗಲೂ ಇಲ್ಲಿವರೆಗೂ ಇದ್ದೀನಿ ಎಕ್ಸೈಸ್ನಲ್ಲಿ.
Excise
ನನಗೆ ಅದ್ರ ಬಗ್ಗೆ ಪೂರಾ ಕಾರ್ಯಕ್ರಮ ಗೊತ್ತಿದೆ ಏನು ಅಂತ ಅನುಭವ ಇದೆ. ಇಂಥ ಒಂದು ಕಾರ್ಯಕ್ರಮ ಈ ಥರ ಆಗಿರೋ ನೀವೆಲ್ಲ ಬಂದಿರಿ ಮಿತ್ರರು.
ಸರ್, ಆಲ್ರೆಡಿ ಎಲ್ಲ ಮಾತಾಡಿದ್ದಾರೆ ಮೇನ್.
ಇನ್ವಾಯ್ಸಲ್ಲಿ ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅದು ಕಲೆಕ್ಟ್ ಮಾಡಬಾರ್ದು ಆ್ಯಕ್ಚುಲಿ ಬಂದು. ಅದು ಯಾವ್ದಾನ ಒಂದು ಖಾತೆಗೆ ಜಮಾ ಆಗಬೇಕಾಗಿತ್ತು ಅದು. ಯಾಕಂದರೆ ನಾವು ಪರ್ಚೇಸ್ ಮಾಡ್ತೀವಿ, ಪರ್ಚೇಸ್ ಮಾಡಿದಾಗ ಅದು ಅಮೌಂಟ್ ಬರುತ್ತೆ.
ಇಲ್ಲ, ಪ್ರತಿಯೊಂದು ಬಿಲ್ಲು ಇನ್ವಾಯ್ಸ್ ಮುಖಾಂತರ ಕೊಡೋದು.
ಪ್ರತಿಯೊಂದು ಬಿಲ್ಲಲ್ಲೂ ಸೇರ್ತಾ ಇದೆ ಅದು. ಅದು ಯಾವ್ದಾನ ಒಂದು ತೆರಿಗೆ ಮುಖಾಂತರ ತಗೊಬೇಕಾಗಿತ್ತು, ಇಲ್ಲ ಡ್ಯೂಟಿ ಅಂತ ತಗೊಬೇಕಾಗಿತ್ತು. ಆ ROED ಅಂತ ತಗೊಂತಿದ್ದಾರೆ. ಪ್ರತಿ ಇನ್ವಾಯ್ಸಲ್ಲಿ 12,000 13,000 ಅಂತಂದರೆ ಅದೇ ವರ್ಷಕ್ಕೆ 7 ಲಕ್ಷ 8 ಲಕ್ಷ ಆಗ್ತಾ ಇದೆ. ಆ ದುಡ್ಡು ಸರ್ಕಾರದಲ್ಲಿದೆ. ಆ ಸರ್ಕಾರದಿಂದ ನಮ್ಗೆ ಅದು ವಾಪಸ್ ಬರಬೇಕು. ಅದ್ರ ಬಗ್ಗೆ ಮುಂದೆ ನಾವು ಕಾನೂನು ಮುಖಾಂತರವಾಗಿ ಹೋರಾಟ ಮಾಡಿ ಅದನ್ನು ಪಡೆಯೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸಚಿವರು ಮನವಿ ಕೊಟ್ಟಿದ್ದೀವಿ, ಅದನ್ನು ಪರಿಶೀಲನೆ ಮಾಡಿ ಅಂತ ಕೊಟ್ಟಿದ್ದೀವಿ. ಆ ರೌಂಡ್ ಆಫ್ ಅನ್ನೋ ದುಡ್ಡು ಅದು ಹಾಗೇ ಇದೆ. ಈಗ ಏನು KSBC ಅನ್ನೋದು ಒಂದು ನಿಗಮ, ಆ ನಿಗಮದಲ್ಲಿ ದುಡ್ಡಿದೆ. ಅದು ಆ ದುಡ್ಡು ಸ್ವಲ್ಪ ಹೇಳೋದು ಕೇಳಿ, ಅದು ನಿಗಮದಲ್ಲಿದೆ ದುಡ್ಡು. ಅದು ಆ ನಿಗಮದಿಂದ ಅದು ಯಾವ ಹೆಡ್ಡಿಗೆ ಜಮಾ ಆಗ್ತಿದೆ ಅನ್ನೋಂಥ ಇವತ್ತು ತನಕ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ನಾವು RTI application ಹಾಕಿ ತಗೊಂಡು ಅದ್ರ ಮುಂದೆ ನಾವು ಕಾನೂನಲ್ಲಿ ಹೋರಾಟ ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಬಂದಿದ್ದೀವಿ. ನಾನು ತುಂಬ ಹಳೆ ಲೈಸೆನ್ಸಿ, 40 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಇದರಲ್ಲಿ. ನಾವು ಹಿಂದೆ 4,000 ರೂಪಾಯಿ ಲೈಸೆನ್ಸ್ ಫೀಸ್ ಸ್ಟಾರ್ಟ್ ಮಾಡಿದಾಗಲಿಂದ ಈಗ 4 ಲಕ್ಷ ಮಾಡಿದ್ರು, 5 ಲಕ್ಷ ಮಾಡಿದ್ರು ಕಟ್ಕೊಂತ ಬಂದಿದ್ದೀವಿ. ಈಗ 100% ಏಕಾಏಕಿ ಜಾಸ್ತಿ ಮಾಡಿದ್ದಾರೆ. ಎಷ್ಟೋ ದಿವಸ ನಮಗೆ 25,000 50,000 ಜಾಸ್ತಿ ಮಾಡ್ತಾಯಿದ್ರು ವರ್ಷ ವರ್ಷ, ಏನೋ ನಾವು ಕಟ್ಕೊಂಡು ಬರ್ತಾಯಿದ್ವಿ. ಈ ಸರಿ 4.5 ಲಕ್ಷ ಇದ್ದಿದ್ದನ್ನು ಏಕ್ದಮ್ 9 ಲಕ್ಷ ಅಂತಿದ್ದಾರೆ. ಇದು ತುಂಬ ನಮ್ಮ ಹೊಟ್ಟೆ ಮೇಲೆ, ತುಂಬ ನಮ್ಮ ಹೆಂಡತಿ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದಂತಾಗಿದೆ. ನಮಗೆ ಇದು ತುಂಬ ನಮಗೆ ದುಃಖ ತಂದಿದೆ. ನಮಗೆ ಏನೋ 10%, 15%, 20% ಜಾಸ್ತಿ ಮಾಡಿದರೆ ನಾವು ಸುಧಾರಿಸ್ತಾ ಇದ್ವಿ. ಇದು ನಮಗೆ ತುಂಬಲಾರ್ದ ನಷ್ಟ. ಸರ್ಕಾರದಿಂದ ನಮಗೆ ಇದನ್ನು ಏನಾದರೂ ಮಾಡಿ ಪರಿಹಾರ ಕೊಟ್ಟು ಇದಕ್ಕೆ 25% ಒಳಗೆ ಬರೋಂಗೆ ನಮಗೆ ಮಾಡಬೇಕು ಅಂತೇಳಿ ನಾವು ಸರ್ಕಾರನ ತುಂಬ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ 15% ನಮಗೆ ಪ್ರಾಫಿಟ್ ಇದ್ದಿದ್ದನ್ನು 10%ಗೆ ಇಳಿಸಿದ್ದಾರೆ. ಇದನ್ನು ದಯಮಾಡಿ ಇದನ್ನು ನಮಗೆ ಹಿಂದಿನಂತೆ 15% ಇದ್ದಿದ್ದನ್ನೇ 15% ತೊಗೊಂಡೋಗಿ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಹೆಂಡ್ತಿ ಮಕ್ಕಳು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೊಳೋ ಅಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಇದನ್ನು ದಯಮಾಡಿ ನಾವು ನಮಗೆ ಆದಾಯನ 15% ಮಾಡಬೇಕು ಅಂತೇಳಿ ಸರ್ಕಾರನ ಕೈ ಮುಗಿದು ಕೇಳ್ಕೊತೀವಿ. ದಯಮಾಡಿ ನಮ್ಮ ಹೆಂಡ್ತಿ ಮಕ್ಕಳು ಎಲ್ಲ ಜೀವನ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ. ನಾವು ಇದನ್ನು ನಮಗೆ ಈ ಉದ್ಯಮ ಬಿಟ್ಟರೆ ನನಗೆ 40 ವರ್ಷ ಸರ್ವೀಸ್ ಇದರಲ್ಲಿ ನಮಗೆ ಇವತ್ತು ಬೇರೆ ಉದ್ಯಮ ಮಾಡೋದಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ, ನಾವು ಮಾಡೋಕ್ಕಾಗೋದೂ ಇಲ್ಲ ನಮಗೆ. ಇಲ್ಲ ಅಂದರೆ ಇದನ್ನು ಅಂಗಡಿ ಬಿಟ್ಟು ನಾನು ಮಾರ್ಕೊಂಡು ಎಲ್ಲರೂ ಕೂಲಿ ಕೆಲಸಕ್ಕೆ ಹೋಗ್ಬೇಕಾಗುತ್ತೆ. ಹಂಗಾಗಿ ನಮಗೆ 15% ಕಮಿಷನ್ ಕೊಟ್ಟರೆ ಮಾತ್ರ ನಮ್ಗೆ ಮಾರೋಕ್ಕೆ ಸಾಧ್ಯ ನನಗೆ, ಇಲ್ಲ ಅಂದರೆ ತುಂಬ ಅನ್ಯಾಯ ಆಗಿದೆ. ದಯಮಾಡಿ ಇದನ್ನು ಮಾಡಿಕೊಡಿ ಅಂತ ನಾವು ಮುಖ್ಯಮಂತ್ರಿಗಳಿಗೆ, ಅಬಕಾರಿ ಮಂತ್ರಿಗಳಿಗೆ ನಾವು ನಮ್ಮ ಬೇಡಿಕೆನ ಇಟ್ಟಿದ್ದೇವೆ. ದಯಮಾಡಿ ನನ್ನ ಮಾತನ್ನು ಕೇಳಿ.